ನೋಡಲ್ಲಿ.
ಚಪ್ಪಾಳೆ ಹೊಡಸ್ ನೋಡೋಣ.
ಯವ್ವ ಯಕ್ಕ, ನಮ್ಮವುಗಳ.
ಯವ್ವ, 10 ರೂಪಾಯಿ ಕೊಡ್ರಿ, ದೂರಿಂದ ಬಂದ ಒಳ್ಳೆ ಹೊಕ್ಕಳ.
ಏಯ್, ನಾ ಹಂಗಂದಿಲ್ಲ, ಪ್ರೀತಿಯಿಂದ ಮಾತಾಡ್ಸಕತ್ತೀನಿ. ನಮ್ ಚಿಗಗಳು, ನಮ್ಮ ಅಕ್ಕ ತಂಗಿಯರು, ನಮ್ಮ ಅವ್ವಗಳು, ನಮ್ಮ ಆಯಿ ಎಲ್ರು.
ಮತ್ತೆ ಅವ್ರೇನು ಒಟ್ರು ಮಾವುಗಳನ?
ಏ ಇಲ್ಲಪ್ಪ, ನಮ್ಮ ಅಣ್ಣ ತಮ್ರವ್ರ. ಹೌದಿಲ್ಲ, ನಮ್ಮ ಅಣ್ಣ ತಮ್ಮ ಹೂ ಅನ್ರು, ಹೂ ಅನ್.
ಅಣ್ಣ ತಮ್ಮ ಅಂದ್ರೆ ಕಿವಿನ ಕೇಳೋದಿಲ್ಲ ನಮ್ಮ, ಗಪ್ಪ ಹಾಕವು.
ಮತ್ತೇನನ್ನಬೇಕು?
ಏನ್ ಅನ್ಬೇಕ?
ಏನನ್ಬೇಕು? ಹಾ ಏವ್ವ,
ತಡಿಯೋ, ಏ ತಡಿ ಕುಂದ್ರ. ಏನ್ ಅನ್ಬೇಕ
ಏನನ್ಬೇಕು ಮಾಮ್?
ಅಂತಾಳ ತಡಿ ಅಪ್ಪ. ನೀ ನೋಡಲ್ಲಿ ಮಾಡೋದು ನಮ್ಮ ಅಣ್ಣನ್ನ, ಅಣ್ಣ ನಮ್ಮ ಮಾವ ಅಣ್ಣ
ಏ ಅನ್ನಂಗಿಲ್ಲಪ್ಪ ನಾನು.
ಅನ್ಲಿಲ್ಲ ಅಂದ್ರೆ ಹಿಡಿದು ಬಾವು ಕಾಣಿಸ್ತ ನೋಡು.
ಏಯ್, ನಿಮಗೇನು ಭಾವಕಂದ್ರ ಗೊತ್ತಿತ್ತು ತಿಳಿತಾ?
ನಿನಗ್ ಗೊತ್ತಿಲ್ಲ, ನಾಳೆ ಖಾಲಿ ಇದೇನ?
ನನಗ್ ಗೊತ್ತಿಲ್ಪ. ಹಾ ಹೌದು.
ಅವನ ಕೂಡ ಶೆಟ್ಟಿಗೆ ಬಾ.
ಏಯ್ ಏ ಸಾಡಿಗಿಡಿ ಬರಂಗಿಲ್ಲ ಮತ್ತೆ ಬರುವಾಗ.
ಅಯ್ಯ, ಅವ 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 ಎಷ್ಟು ಖುಷಿಗೆ ನೋಡ್ಲಿ, ಎಗ್ಗೋ ನೋಡ, 2 ಕ್ವಾರ್ಟರ್ ಎಕ್ಸ್ಟ್ರಾ ಹೊಡ್ದಂಗ ಆಯ್ತು ಬಾಳೆ.
ಅದು ಏನ್ ಅನ್ಕೊಂಡಿ? ಜ್ಯೂಸಿನ ಬಾಟ್ಲಿ ಅನ್ಕೊಂಡೆ ನಾ. ಚಾಯ್ಸ್ ಚಾಯ್ಸ್
ಅದ್ರಾಗ ಎಲ್ಲಾ ದೇವ್ರು ಇರೋದು. ನಾ ಒಂದು ಮಾತು ಕೇಳ್ತೀನಿ ಹೇಳ.
ಏನದು?
ಮೊನ್ನೆ ನವರಾತ್ರಿಯಾಗ 9 ದಿನ ಬನ್ನಿ ಗಿಡ ಯಾರ್ಯಾರು ಪೂಜೆ ಮಾಡ್ರಿ?
ಎತ್ರಿ ಕೈಯ. ಏ ನಮ್ಮ ಎತ್ತರ ಅದರ ನೋಡಲ್ಲಿ.
ನಮ್ಮ ಅಕ್ಕರಿಗೆ ಯಾವ ನಾವ್ ಯಾವತ್ತು ಚಿರಋಣಿ. ಯಾರ್ಯಾರು ಬನ್ನಿ ಗಿಡ ಪೂಜೆ ಮಾಡ್ರಿ 9 ದಿನ ನಸಿನ್ಯಾಗ 4ಕ್ಕೆ ಅದ್ ಕೈ ಎತ್ರಿ.
ಹಾ ಎತ್ರಿ ಕೈ ರೀ ಎಲ್ರು ಎತ್ರಿ. ಹಾ ಎತ್ರಿ.
ಏಯ್ ಎಲ್ರು ಯಾಕೆ ಎತ್ತಬೇಕು? ಹೋದಾರ ಎತ್ತಾರ. ಏ ಯಾರ್ಯಾರು ಯಾವಾಗ ಕೈ ಎತ್ರಿ?
ಏ ಪ್ರತಿಯೊಬ್ರು ಹೋಗಿರ್ತಾರಪ್ಪ
ಯಾರ್ಯಾರು ಹೋಗಿರಿ? ಯಾರು ಹೋಗಿಲ್ಲ? ಹಾ ತಡಿ, ನಿಮಗ್ ಒಂದು ದಿನ ದೇವ್ರ ಭೇಟಿಗೆ ಅನ್ನ, ನಿನಗಾಗೆ ಅನ್ನ, ನಮಗ್ ದಿನ ಭೇಟಿ ಹಾಕನ.
ನೋಡಲ್ಲ. ಹಾ ಏ ಇಲ್ಲ. ಹೆಂಗ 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 ಅಂತ ಕೇಳ್ರಿ. ಹಾ ಹೆಂಗ?
ಮಮ್ಮ 2 ಬೇಡ 3 ಕ್ವಾರ್ಟರ್ ಎಕ್ಸ್ಟ್ರಾ ಹೊಡೆದು ಕೂತ್ವಿ ಅಂದ್ರ ಆ ದೇವ್ರ ಮುಂದೆ ಬಂದು ಕೂತು, ಕಂದ ಚೀಪ್ಸ್ ಕೊಡ್ಲೆ ಉಪ್ಪಿನಕಾಯಿ ಕೊಡ್ಲೆ ಅಂತೈತಿ.
ಹಾ ಹಾ ಹಾ
ಇನ್ನೊಂದು ಫುಲ್ ಟೈಟ್ ಆಗಿ ಓಣಿ ಹಿಡಿದು ಹೊಂಟಿವಿ ಅಂದ್ರೆ ಯಾ ನಾಯಿನೂ ನಮ್ಮ ಮುಂದೆ ಬರೋದಿಲ್ಲ, ಮ್ಯಾಗ್ ಬಿದ್ದು ಸತ್ತಿಗಿತ್ರ.
ಹಾ ಇನ್ನೊಂದೇನು? ಏ ಅದ ಹೆಂಗ? ಓ ಹಂಗನೇದು.
ಇನ್ನೊಂದು ವಿಶೇಷ, ಕುಡುಕರ ಮನೆಗೆ ಯಾವ ಕಳ್ಳರು ಬರಂಗಿಲ್ಲ.
ಇನ್ನೊಂದೇನು? ಏ ಹಂಗಂಗ ಯಾಕ ಬರಂಗಿಲ್ಲ?
ಅವಿ ಕುಡಿಯಾಕ ನಾವ ಎಲ್ಲಾ ಮಾರಿ ಅಳು ಹಚ್ಚಿರ್ತೀವಿ, ಮತ್ತ್ಯಾಕ್ ಬರ್ತಾನವ ಬಗ್ಗಾಕ?
ಹಾ ಅಬ್ಬಾ ಅಬ್ಬ, ಯಾವ ಕಟ್ಟದಂಡಿ ಯಾವ ಚರಂಡ್ಯಾಗ ಬಿದ್ದಿರ್ತೀರಿ ಯಾರಿಗ್ ಗೊತ್ತು.
ನೀವ್ ಅಮ್ಮೆರ ಕುಡ್ದೇನ?
ಏ ಇಲ್ಲಪ್ಪ, ನಾವ್ ಅದು ಬಾ ಡಿಸೆಂಟ್ ಹುಡುಗ, ನಾವ್ ಹೆಣ್ಮಕ್ಳು ಆ ಥರ ಎಲ್ಲ ಮಾಡಂಗಿಲ್ಲ ಹೊಲಸ್ ಕೆಲ್ಸ.
ಮತ್ ನೀ ಏನ್ ಕುಡಿತಿ?
ಏ ಇಲ್ಲಪ್ಪ, ನಾವ್ ಹಾಲ್ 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 ಕುಡಿಬೇಕು, ಶಕ್ತಿ ಬರ್ತೈತಿ.
ಹಾಲು ಕುಡಿತಿ?
ಹೌದು.
ಎಮ್ಮೆ ಆಕಳು?
ಏ ಎಮ್ಮಿ ಎಮ್ಮಿ.
ಹಾಗಾರ ಲೈಟಿಂಗ್ ಕಂಬಳಿಗಾಡ್ಸ.
ಏ ಹಂಗ್ಯಂಗ್ ಬರ್ತೈತಿ? ಹೌದಿಲ್ಲ ಅಕ್ಕ? ಹಾ ಹೆಂಗ್ ಬರ್ತೈತಿ?
ನಿನ್ನ ಅವನು ನಮ್ಮ ಹುಡುಗರು 2 ಬೇಡ 3 ಚಾಯ್ಸ್ ಹೊಡೆದ್ರ ಅಂದ್ರ ಎಲ್ಲಾ ಕಂಬ ತಾವ ಅಳಗಾಡ್ತಾವ.
ಅಬ್ಬಾ ಹೌದನ?
ನಾ ಹೇಳಿದಷ್ಟು ಮಾಡ.
ಏನದ್ ಏನ್ ಮಾಡ್ಬೇಕು?
ದಿನಾ ಮುಂಜಾನೆ ಎದ್ದ ಜಿಮ್ ಮಾಡೋಕಿನ ವಾಕಿಂಗ್ ಮಾಡೋಕಿನ ಹೇಳ್ಬೇಕು.
ಹಾ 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 ಏನದು?
ಹೇಳುತ್ತಾನ ತಡಿಯೋ ಸಾತಿಗೈತಿ.
ಹಾ ಹೇಳು.
ಮುಂಜಾನೆ ಎದ್ದು ಹಲ್ಲು ತೆಗಿಬೇಕು.
ಹಾ ಹಲ್ ತಿಕ್ಕಬೇಕು.
ಏನ್ ಮಾಡ್ಬೇಕು? ಎದರ್ಲಿ?
ಬ್ರಷ್ಲೆ.
ಯಾವ್ದ?
ಬೇವಿನ ಕಡ್ಲಿ ತಿಕ್ತೇನೆ.
ಅದು ಒಳ್ಳೇದದ, ಆಯುರ್ವೇದಿಕ್ ಅದ. ಅದರ ಮುಂದೆ ಯಾವ್ದೈತು ಅಣ್ಣ?
ಹಾ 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 ಹಾ
ಮುಂಜಾನೆ ಎದ್ದು ಹಲ್ ತಿಕ್ಕಿ ಮಗ ತೊಳ್ಕೊಂಡು, ಮಕ ತೊಳ್ಕೊಂಡು ಹಲ್ ತಿಕ್ಕಿ, ಹಲ್ ತಿಕ್ಕಿ ಮಕ ತೊಳ್ಕೊಂಡು.
ಹೌದು. ಏ ಇಲ್ಲ ಇಲ್ಲ, ಮುಖ ತೊಳ್ಕೊಂಡು ಹಲ್ ತಿಕ್ಕೋತಿ.
ಹಾ,
ಏ ಇಲ್ಲ, ಹಲ್ ತಿಕ್ಕೊಂಡು ಮುಖ ತಕ್ಕೋತೀವಿ. ಹಾ ಹಾ ಹೌದು. ಹೌದು.
ನಾ ಹೇಳಿದ ಹಾಲು ಕುಡಿ, ಫುಲ್ ಶಕ್ತಿ ಬರುತ್ತೆ.
ಯಾವುದು?
ಹಾಲಲ್ಲಿ ಹೇಲಾಕಿ ಕುಡಿ.
ಏ ಇಲ್ಲ, ಯಾ ಹಾಲಿನ ಕುಡಿ ನಾವಲ್ಲೇದ.
ಅಪಿ ಬಾಳ್ ಒಳ್ಳೆ ಪೌಷ್ಟಿಕ ಆಹಾರ.
ಹಾ ಹಾ,
ಲಪಂಗ್ ರಾಜು ಮಾಮ ಅನ್ನ ಕುಡ್ದು ಕುಡ್ದು ಹಿಂಗ ಆಗ್ಯಾನ.
ಅದು ಹೇಲಕ್ಕೆಲ್ಲ ಯಾಲಕ್ಕಿ
ಅದ ನಾನು ಹೇಲ್ ಹಾಕಿ.
ಯಾಲಕ್ಕಿ ಅನ್ಬೇಕದಕ್ಕ.
ಅಪಿ ನಮಗ ಒತ್ತಕ್ಷರ ಬರೋದಿಲ್ಲ. ಬರ್ಲಿ ಜೋರ ಚಪ್ಪಾಳೆ.
ಹಾ ಹೌದನ?
ಏ ನಮ್ಮ ಹುಡುಗರಿಗೆ ಒಂದು ಕವನ ಹೇಳಲ್ಲ.
ಏ ಹೌದು, ನಿಮ್ಗೆ ಯಾರಿಗಾರ ಗೊತ್ತಾ ನಾ ಕವನ ಹೇಳೋದು? ಬಿಟ್ಟು ಚಂದ.
ಅಲ್ಲಿ ಹೋಗ್ಬೇಡ, ಏಯ್ ಅತ್ತ ಹೋಗಬೇಡ, ಒಟ್ಟ ಹೊಳ್ಳಿ ಬರೋದು ಇಲ್ಲಿ, ಇಲ್ಲೇ ಮಾತಾಡು ಒಟ್ಟ.
ಆಹಾ, ನಾ ಕವನ ಬರ್ಕೊಂಡ್ ಬಂದಿನ್ರಿ ನಿಮ್ ಸಂಬಂಧ.
ಕಮಿಟಿ ಅವ ಮಾವನ, ನಿಮ್ಮ ಮಾವ ಬಲೆ ಬಿರ್ಸದಾನ. ಆ ಬಿರ್ಸಿದ್ದಕ್ಕ ಎಲ್ಲ ನಮ್ಮ ಹುಲಿಗಳು ತಾನಾಗ ನಿಂತಾವ ಇಲ್ಲೇ.
ಏ ಮಾವ, ಹೌದು, ನಮ್ಮ ಮಾವನಾಗ ಇರ್ಬೇಕ. ನಮ್ಮ ಮಾವಾಗೆ ಜೈ, ನಮ್ಮ ಮಾವಾಗೆ ಜೈ.
ಅಪ್ಪಿ ನಿನಗೇನ್ 2 ಎಕರೆ ಹೊಲ ಹಚ್ಚೋಲ್ಲ, ತಲೆ ಕೆಡಿಸೋಬೇಡ. ಹಾ ಹಾ ಹೇಳ, ಬಡ ಬಡ ಕವನ ಹೇಳ, ಸಾತಿಗೈತಿ ಲವ್ ಹೇಳ.
ಏ ಇಲ್ಲ, ನಾನು ಪ್ರೀತಿಯಿಂದ ಹೇಳಾತೀನಿ. ಹಾ ಹಾ, ಯಾರ್ಯಾರ ಬರತೀರೋ?
ಏಯ್ ಏಯ್ ಕುಂದ್ರ ನಡಿ.
ಯಾಕ?
ಮೊದಲ ಮನಗಂಡ ಕಾರ್ಯಕ್ರಮ ನಡೆದೈತಿ, ಮತ್ ಯಾರ್ಯಾರು ಬರ್ತೀರಂತ ಒಟ್ಟು ಬರಿಗಾಟ್ ಕೂತಾವು.
ಏ ಇಲ್ಲ, ಕವನ, ಅದು ಕವನ ಹೇಳ್ತೀನಿ.
ಹಾ ಹೇಳ.
ಹಾ, ಇಲ್ಲಿ ಕೇಳಿ, ಇಲ್ಲಿ ಹೇಳ್ತೀನಿ ಮುಂದಿಂದ.
ಏಯ್ ಹೇಳ್ತೀನಿ ನಾನು, ನಿನ್ನ ಅವನ.
ಹಾ ಹೇಳ್ತೀನಿ.
ಹಾ ಮುಂಜಾನೆ ಹೋಗಿ ಅಂತಾಳ.
ಹಾ, ಯಾರ್ಯಾರ ಬರತೀರೋ, ನೀವು ಯಾರ್ಯಾರ ಹೋಗತೀರೋ, ನಮ್ಮ ಅಪ್ಪನ ಕೈಯಾಗ ಎಲ್ಲಿಗೆ ಇಲ್ಲಪ್ಪ ಇಲ್ಲೇ.
ಆಹಾ ಎಲ್ಲಿಗೆ? ಅಲ್ಲಿ. ಹಾ
ಹಾ, ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ್ ಮಾಡುತ್ತೀರೋ.
ಹಾ ಹೌದು. ಹಾ
ಕರೆ ಹೇಳ್ರ, ಮತ್ತ ನಿಮ್ ದೇವರಾಣಿ ಮಾಡತ್ತ.
ಏಯ್
ಕರೆ ಹೇಳ್ರಿ.
ನೀವು ಲವ್ ಮಾಡಿದಾರ ನಮ್ಮ ಹುಡುಗರು ಕೂಡ ನಿಯತ್ತಾಗಿದ್ದಿದ್ರ ನಾವ್ ಯಾಕೆ ದಾರಿ ಬಿಡ್ತಿದ್ವಿ ಅಣ್ಣ?
ಏ ನೀವೇನೇ ನಿಯತ್ತಾಗಿ ಲವ್ ಮಾಡೋದು? ನಾವು ನಿಯತ್ತಾಗಿ ಲವ್ ಮಾಡ್ತೀವಿ, ನೀವು 2 3 4 5 ಮೇಂಟೈನ್ ಮಾಡ್ತೀರಿ.
ಏಯ್ ತಡಿ, ನಿನ್ನ ಫೋನ್ ಯಾವ್ದೈತಿ?
ನನ್ ಫೋನ್ ಓಫೋ ಓಫೋ 2 2.
ಸಿಮ್ ಎಸದವ್? ನಿನ್ನ ಅವನು ನೀನ ಎರಡೆರಡು ಸಿಮ್ ಮೇಂಟೈನ್ ಮಾಡ್ತೀನಿ, ನಾ ಮೂರ್ ಮಾಡೋ ತಪ್ಪ ದೋಸ್ತ.
ಅಯ್ಯೋ ಸಾಕು ಸಾಕು.
ಏಯ್ ಭಕ್ತರ ಕೈ ಮುಗಿದ್ರಣ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರಣ ದೇವರಿಗೆ ಬೆಲೆ.
ಹೌದು ಹೌದು,
ಊರಾಗ ನಮ್ಮಂತ ಉಡಾಳ್ರಿದ್ರಣ ನಿಮ್ಮಂತ ಹುಡುಗ್ಯಾರಿಗೊಂದು ಬೆಲೆ.
ಯಾರು ಹೇಳಿದ್ರ ನಮ್ಮಂತ ಹುಡುಗಿಯರ್ ಸ್ಮಾರ್ಟ್ ಹುಡುಗಿಯರ್ ಇದ್ರೆ ನಿಮಗೆ ಬೆಲೆ.
ಅಪ್ಪಿ ನೀ ಸ್ಮಾರ್ಟ್ ಅದೇ ಅಂತ ಯಾವ ಮಗ ಹೇಳ್ದೆ ಅವ?
ಅಣ್ಣ ಕರೆ ಹೇಳ್ರಿ, ಈಕಿ ಸ್ಮಾರ್ಟ್ ಅದಳ.
ಏಯ್, ಏನ್ ಸುಳ್ಳು ಹೇಳ್ತಿರೋಪ್ಪ? ಬಾಯಾಗ ಎಟ್ ಹೊಲಸಿದ್ರಿ ನೀವು ಸುಮ್ಮ ಕೂಡ.
ಏಯ್, ನಿಮ್ ಮಂದಿನ ಕೇಳ್ತಂತೇಳಿ. ಯವ್ವ, ಈಗ ನೋಡಕ್ ಚಂದ ಅದಳ ಇಲ್ಲ ಅಂತ ನೋಡಲ್ಲಿ.
ಏಯ್, ಸೂಪರ್ ಸೂಪರ್ ಅಂತ.
ಅಯ್ಯೋ, ಯಾರ ಕೈ ಎತ್ತಿದ್ರೆ ನಿಮ್ ಮನೆದೇವ್ರ ರಾಣಿ. ಈಗ ಸುಮ್ರ, ಯಾರ ಕೈ ಎತ್ತಿದ್ರ ಮನೆದೇವ್ರ ರಾಣಿ.
ಏಯ್ ಯಾಕ?
ಈಗ ಹೇಳ್ರಿ. ಅಯ್ಯೋ, ನಮ್ ಚಿಗೋ ನೋಡಲ್ಲ, ಯಾರು ಎತ್ತಿರ್ಲಿಲ್ಲ ಅಂತ.
ನನ್ನ ಸಪೋರ್ಟಿಗೆ ನಮ್ಮ ಅಕ್ಕಳು.
ಬರ್ಲಿ.
Love you, love you, love you.
ಹಾ, ಇಲ್ಲಿ ನಮ್ಮ ಸಪೋರ್ಟಿ ನಮ್ಮ ಅಣ್ತಂಬ್ರದಾರೆ, ಲವ್ you. ನನ್ನ ಸಪೋರ್ಟಿ ಮನಗಂಡ ನಮ್ಮ ಬಿರುಸು ಕಾಕ ಕಮಿಟಿ ಅಧ್ಯಕ್ಷ ಅದಾನ, ಲವ್ you.
ನಮ್ ಸಪೋರ್ಟಿಗೆ ನಮ್ಮ ಅಕ್ಕನ ಎಲ್ರು ಅದಾರ. ಹೊಡಿ ಚಪ್ಪಾಳೆ ಚಂಚಲ ಜೋರಾಗಿ. ಹೌದು ಹುಲಿ. ಹಾ, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ನೋಡಲ್ಲಿ. ಅದಕ್ಕೆ ನಮ್ ರಾಜಕೀಯ ನಮ್ದೇ ಅದ, ನಿಮ್ದು ಏನೈತಿ? ಏನಿಲ್ಲ.
ಏಯ್ ಬಿಡ, ಬಾಳ ಹಾರ್ಯಾಡಬೇಡ್ರಿ. ಯಾವ ಆಧಾರ್ ಕಾರ್ಡ್ ಪ್ರಿಯದ ಅಂತ ಹೊಳ ಮುಳ್ಳ ಊರಿಗೆ ಹೋಗ್ಬೇಡ್ರಿ.
ಯಾಕ ಯಾಕ?
ಹಾಳೆ ನಮ್ಮ ಮಾಜಿಲ್ಲವರೆಗೂ ಆಧಾರ್ ಕಾರ್ಡ್ ಪ್ರಿಯದ ಹಾಳೆ ಬರಕ್ ಅವರು ರೆಡಿ ಅದಾರ.
ಏನಿಲ್ಲ, ಮೂರ ದಿನ, ಏನ್ ಜಾಸ್ತಿ ದಿನ ನಡಂಗಿಲ್ಲ.
ನೀ ಏನ್ 6 ದಿನ ಇರಕ್ ಬಂದಿ ಏನ?
ಹಾ,
ನೀನು 3 ದಿನ.
ಸಿಗ್ಬಾರ್ ಸಿಕ್ರಂದ್ರ ತೌಡ, ಹೌದಿಲ್ಲ?
ಅವೇ ಅದ ಹಂಗಲ್ಲದ, ಸಿಗಬಾರದ ಸಿಕ್ಕರ ಹರಿದ 12 ಮಾಡ್ತೀನಿ ಅದ.
ಹಾ.
Thank you. ಬರ್ಲಿ ಜೋರ.
ಹಾ, ಅದ್ನ ಮಾಡ್ತೀವಿ, ಅದ್ನ ಮಾಡ್ತೀವಿ ನಾವು.
ಒಂದು ಮತ್ತೊಂದು ಸೊಗಸಾದ ನೃತ್ಯ ನಮ್ಮ ತಂಡದ ಗಾಯಕಿ ಜೀ ಕನ್ನಡ ಖ್ಯಾತಿಯ ನಮ್ಮ ಜೀ ಕನ್ನಡ, ಜೀ ಕನ್ನಡ ಅಲ್ಲ, ಯಾವ್ದು ಇತ್ತಲ್ಲ ಅದು ಶೋ.
DKD.
Okay, ದಿಕ್ಕೇಡಿ ಪೂಜಾ ಅವರಿಗೆ ಬರ್ಲಿ ಜೋರ ಚಪ್ಪಾಳೆ. ಮತ್ ನಾ ದಿಕ್ಕೇಡಿನ ಅಂದೆ. Thank you. Sound.